ನಾನು ಕಳೆದ ಒಂದು ವಾರದ ಹಿಂದೆ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ, ಆ ಪತ್ರಿಕಾಗೋಷ್ಠಿಗೆ ಉದ್ದೇಶ ಏನಿತ್ತು ಅಂತಂದರೆ, ನಮ್ಮ ಹೊಸದಾಗಿ ನಗರಸಭೆಗೆ ಅಧ್ಯಕ್ಷರಾದಂಥ ಶಮೀವುಲ್ಲಾರವರು, ನಾನು ಜೆ ಡಿ ಎಸ್ ಅಲ್ಲಿದ್ದೀನಿ, ಇಬ್ರಾಹಿಂ ಬಣ ಅಂತೇಳಿ ಕೆಲವು ನಗರದ ಪ್ರಥಮ ಪ್ರಜೆಯಾಗಿ ಸುಳ್ಳುಗಳನ್ನು ಹೇಳಿದರು. ನಾವು ಅದಕ್ಕೆ ಪ್ರತಿಯಾಗಿ ಈ ಥರ ಸುಳ್ಳುಗಳನ್ನ ಹೇಳೋಂಥ ಅವಶ್ಯಕತೆ ಇಲ್ಲ, ಕಾನೂನು ನಡಿನಲ್ಲಿ ನಿಮ್ಗೆ ಅವಕಾಶ ಇದ್ದರೆ ನೀವು ನಗರಸಭಾ ಅಧ್ಯಕ್ಷರಾಗಿದ್ದೀರಾ, ಸುಮ್ಮನಿರಿ, ನೀವು ಆಗಿದ್ದೀರಾ, ತಪ್ಪೋ ಸರಿನೋ ನೀವು ಆಗಿದ್ದೀರಾ, ಅದು ಕಾನೂನಿದೆ, ಮುಂದಿನ ಕಾನೂನು ಅದೇನು ಕ್ರಮ ತಗೊಂಡೈತೆ ಅದೇನಾಗುತ್ತೆ. ಅದು ಬಿಟ್ಟು ನೀವು ಸುಳ್ಳು ಹೇಳ್ಕೊಂಡು ನಾನಿನ್ನೂ ದಳದಲ್ಲೇ ಇದ್ದೀನಿ, ನನಗೂ ಕಾಂಗ್ರೆಸ್ಗೂ ಸಂಬಂಧನೇ ಇಲ್ಲ ಅಂತೇಳಿ ಬೇ ಹೇಳಿದ್ದನ್ನು ನಾವು ಖಂಡಿಸಿ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ವು. ಆ ಸಂದರ್ಭದಲ್ಲಿ ನಗರದ ಜನ ಮಾತಾಡೋ ಅಂಥ ಸಂಗತಿಗಳನ್ನು ಮತ್ತು ಆ ಹಿಂದೆ ಅವರು ಆದಂಥ ಅವರ ಅವಧಿನಲ್ಲಿ, ಅವರ ಅಧ್ಯಕ್ಷ ಆದಂಥ ಅವಧಿನಲ್ಲಿ ನಮಗೂ ಒಂದು ವಿರೋಧ ಪಕ್ಷದಲ್ಲಿರ್ತಕ್ಕಂಥ ನಾವುಗಳು ಅವರು ಅಧಿಕಾರದಿದ್ದಂಥ ಸಂದರ್ಭದಲ್ಲಿ ಮಾಡಿರ್ತಕ್ಕಂಥ ಅನೇಕ ಭ್ರಷ್ಟಾಚಾರದ ಭ್ರಷ್ಟಾಚಾರದ ಪ್ರಕರಣಗಳನ್ನು ಪ್ರಸ್ತಾಪ ಮಾಡಿದ್ದು. ಜೊತೆಗೆ ಅರಸೀಕೆರೆ ತಾಲೂಕಿನ ಜನ ಏನು ಇವರನ್ನ ನಗರಸಭಾ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಕ್ಕೆ ಯಾವ ರೀತಿ ಪ್ರತಿಕ್ರಿಯೆ ಇತ್ತು ಅನ್ನೋದನ್ನು ನಾನು ಸೂಚ್ಯವಾಗಿ ತಿಳಿಸಿದೆ. ಅದಕ್ಕೆ ಅವರೊಂದು ಪತ್ರಿಕಾಗೋಷ್ಠಿಯನ್ನು ಕರೆದು ನನ್ನ ಮೇಲೆ ಕೆಲವು ಅನೇಕ ಆರೋಪಗಳನ್ನು ಮಾಡಿ ನನಗೆ ಧಮಕಿ ಹಾಕೋ ರೀತಿಯಲ್ಲಿ ಹುಷಾರ್ ಅಂತೇಳಿ ವಾರ್ನಿಂಗ್ ಕೊಟ್ಟು ನಿಮ್ಮ ಮನೆಯೇ ಕಿತ್ಕೊಂಡ್ಬಿಡ್ತೀವಿ ನಾವು, ಮಾನನಷ್ಟೇ ಮೊಕದ್ದಮೆ ಹಾಕಿ ಅಂತೇಳಿ ನನ್ನ ಮೇಲೆ ಕೆಲವು ಆರೋಪಗಳನ್ನು ಅವರು ಮಾಡಿದರು. ಅದರದ ಅದರಲ್ಲಿ ಮೊದಲನೇದಾಗಿ ನಿಮ್ಗೆ ಯಾವ ನೈತಿಕತೆ ಇದೆ, ನಿಮ್ಮ ಇತಿಹಾಸ ಎಲ್ಲ ನನಗೆ ಗೊತ್ತು ಅಂತೇಳಿ ನನ್ನ ಮೇಲೆ ಒಂದು ಆರೋಪ ಮಾಡಿದರು. ಎರಡನೇದಾಗಿ, ನಾನು ಕಳೆದ ಎರಡು ಸಾವಿರದ ಹದಿಮೂರರ ಚುನಾವಣೆಯಲ್ಲಿ ಬೇರೆ ಪಕ್ಷದ ಜೊತೆಯಲ್ಲಿ ಹೊಂದಾಣಿಕೆ ಮಾಡ್ಕೊಂಡು ಅತಿ ಕಡಿಮೆ ಓಟ್ ತಕೊಂಡ್ರಿ, ಒಂದು ದೊಡ್ಡ ಸಮಾಜದ ಸೇರಿದವರಾಗಿ ನೀವು ಅಂತೇಳಿ ನಮ್ಮನ್ನು ಹೀಯಾಳಿಸಿ ಹೇಳಿರೋಂಥದ್ದು. ಮತ್ತು ಜೊತೆಗೆ ಕೆ ಆರ್ ಡಿ ಸಿಯಲ್ಲಿ ನೀವು ಉಪಾಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಏನು ಕೆಲಸ ಮಾಡೋದಲ್ಲಿ ಎ ಸಿ ಕಾರಲ್ಲಿ ಓಡಾಡ್ಕೊಂಡಿದ್ರಿ, ಯಾವುದು ಏನು ನಮಗೆ ಕೆಲಸ ಆಗಲಿಲ್ಲ ನೀವು ಅಂತೇಳಿ ನೀವು ಒಂದು ಆರೋಪವನ್ನು ಮಾಡಿದ್ದಾರೆ. ಮತ್ತು ಇನ್ನೊಂದು ಪ್ರಮುಖವಾದಂಥ ಆರೋಪ ಅವರು ಮಾಡಿರ್ತಕ್ಕಂಥದ್ದು, ಇವರು ಹೇಳ್ತಾರೆ ಜೇನುಕಲ್ ಬೆಟ್ಟಕ್ಕೆ ಕರೆದು ಪ್ರಮಾಣ ಮಾಡಿ, ಯಾಕಪ್ಪ ಜೇನುಕಲ್ ಬೆಟ್ಟ ನೀನು ಮಸೀದಿಲ್ಲೇ ಮಾಡ್ಸೋಣ ನಡಿಯಪ್ಪ, ನಿಮ್ಮ ಮಸೀದಿಲ್ಲೇ ಮಾಡ್ಸೋಣ ನಡಿ ಪ್ರಮಾಣನ. ಏನ್ ಜೇನುಕಲ್ ನಿಮ್ಮ ಶಾಸಕರು ಮೂರ್ ಮೂರು ತಿಂಗಳಿಗೆ ಆರಾರು ತಿಂಗಳಿಗೆ ಒಬ್ಬರು ಅಧ್ಯಕ್ಷ ಮಾಡಕ್ಕೆ ಜೇನುಕಲ್ ಬೆಟ್ಟಕ್ಕೆ ಕರ್ಕೊಂಡು ಪ್ರಮಾಣ ಮಾಡಿಸ್ತಿದ್ರಲ್ವಾ? ಏನ್ ಜೇನುಕಲ್ ಸಿದ್ದಪ್ಪನೇನು ಬಿಟ್ಟಿ ಬಿದ್ಬಿಟ್ಟ ನಾ ಸುಳ್ಳುಗಳು ಇದು ಮಾಡ್ಸಕ್ಕೆ?
ಮಾಡ್ರಿ, ಮಸೀದಿಲಿ ಮಾಡ್ಸೋಣ. ನಿಮ್ಮ ಮಕ್ಕಳಲ್ಲಿ ನಿಮ್ಮ ಮಕ್ಕಳನ್ನ ಇಟ್ಕೊಂಡು ಪ್ರಮಾಣ ಮಾಡ್ರಿ. ನೀವೇನೇನು ನಾವು ಆರೋಪ ಮಾಡಿದ್ರೆ ಈ ಆರೋಪ ಮಾಡಿಲ್ಲ ಅಂತ ನಿಮ್ಮ ಮಕ್ಕಳ ಮೇಲೆ ಕೈ ಇಟ್ಟು ಪ್ರಮಾಣ ಮಾಡಿ. ಇಲ್ಲ ನಿಮ್ಮ ಮಸೀದಿಗೆ ನಾವು ಬರ್ತೀವಿ, ನಾವು ಪ್ರಮಾಣ ಮಾಡ್ತೀವಿ. ಇಲ್ಲ ನನ್ನ ಮೇಲೆ ಆರೋಪ ಮಾಡೋರು ಒಳ ಒಪ್ಪಂದ ಅಂತ ಕರೀರಿ. ನಿಮ್ಮ ಮಸೀದಿ ಬರಬೇಕೋ ಇನ್ನು ಎಲ್ಲಿ ಬರಬೇಕೋ, ಎಲ್ಲಿ ಬಂದರೂ ಸಾರ್ವಜನಿಕ ತನಿಖೆಗೆ ನಾನು ಒಳಪಡಕ್ಕೆ ಸಿದ್ಧ. ನನ್ನ ಮೇಲೆ ನಾನು ನಾನು ಯಾರ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ದೀನಿ ಅಂತ ಹೇಳೋಂಥದ್ದು ಒಂದೇ ಒಂದು ಸುಳಿವನ್ನು ಕೊಟ್ಟರುವೆ, ಒಂದೇ ಒಂದು ಇದನ್ನು ಹೇಳಿದ್ರು ನಾನು ಸಾರ್ವಜನಿಕ ಜೀವನದಿಂದ ನಿವೃತ್ತಿ ಆಗ್ತೀನಿ. ಅದು ಬಿಟ್ಟು ನೀವು ಬರೀ ಜೆ ಡಿ ಎಸ್ ಅಲ್ಲಿ ಇದೀವಿ ಅಂತ ಹೇಳೋದು, ಎಮ್ ಎಲ್ ಎ ಎಂ P ಚುನಾವಣೆಯಲ್ಲಿ ಕಾಂಗ್ರೆಸ್ಸಿಗೆ ಓಟ್ ಹಾಕಿ ಕಾಂಗ್ರೆಸ್ಸಿನ ಇದನ್ನ ಬಾವುಟ ಹಿಡ್ಕೊಂಡು ಓಡಾಡಿ ಇವತ್ತು ಬಂದು ನಾನು ಜೆ ಡಿ ಎಸ್ ಅಲ್ಲಿ ಇದೀನಿ ಅಂತ ಹೇಳಿ ರಂಗಿನಾಟ ಆಡ್ಕೊಂಡು ನೀವು ಇವತ್ತು ನಗರಸಭಾ ಅಧ್ಯಕ್ಷರಾಗಿ ಲೂಟಿಗೆ ನಿಂತಿದ್ದೀರಲ್ಲ, ಆ ಇದೇನು ಜನಗಳಿಗೆ ಕಣ್ಣ ಮುಚ್ಚಾಲೆ ಕಣ್ಮುಚ್ಚಿ ಯಾರೋ ಜನಗಳಿಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ದೀರಾ? ಇಂಥ ವಿಚಾರಗಳನ್ನ ಹೇಳೋದಕ್ಕೋಸ್ಕರ ಇವತ್ತು ಪತ್ರಿಕಾ ಅವರು ಆರೋಪವನ್ನು ಮಾಡಿದರು. ನನ್ನ ಇತಿಹಾಸ, ನನ್ನ ಹಿನ್ನೆಲೆ, ಈ ಈ ವಿಚಾರ ನನಗೆ ವೈಯಕ್ತಿಕವಾಗಿ ಈಗ ಅವರಿಗೆ ಒಂದು ನಗರಸಭಾ ಅಧ್ಯಕ್ಷರಾಗಿದ್ದರಿಂದ ನಾನೊಬ್ಬ ವಿರೋಧ ಪಕ್ಷದಲ್ಲಿರೋದು ಮತ್ತು ನಾನೊಬ್ಬ ನಾಗರಿಕನಾಗಿ ಕೆಲವು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಿರ್ತಕ್ಕಂಥ ಕೆಲವು ಆರೋಪಗಳನ್ನು ಉತ್ತರ ಕೊಡಿ ಅನ್ನೋ ವಿಚಾರದಲ್ಲಿ ನಾನು ಪ್ರಸ್ತಾಪ ಮಾಡಿದೆ. ಆದರೆ ನನ್ನ ನೈತಿಕತೆಯ ಬಗ್ಗೆ, ನನ್ನ ಇತಿಹಾಸದ ಬಗ್ಗೆ ಅವರು ಕೇಳಿದ್ದಾರೆ. ನಾನು ಅದಕ್ಕೆ ಸ್ಪಷ್ಟೀಕರಣ ಕೊಡಬೇಕು ಅನ್ನೋಂಥ ದೃಷ್ಟಿಯಿಂದ ನಾನು ಈ ಸುದ್ದಿಗೋಷ್ಠಿಯನ್ನು ನಮ್ಮೆಲ್ಲ ಮುಖಂಡರು, ನಮ್ಮ ಹೊಸದಾಗಿ ನೂತನವಾಗಿ ಅಧ್ಯಕ್ಷರಾಗಿರ್ತಕ್ಕಂಥ ಯತೀಶ್ ಅವರು ಮತ್ತು ಅವಿನಾಶ್ ನಾಯ್ಡು ಅವರು ಇವರೆಲ್ಲರೂ ಒಳ ಒಟ್ಟಿಗೆ ಒಂದು ಮಾಡಬೇಕು ಅನ್ನೋಂಥ ತೀರ್ಮಾನಕ್ಕೆ ಬಂದು ನಾನಿಷ್ಟೇ ಹೇಳೋದು, ನನ್ನ ಇತಿಹಾಸ, ನಾನು ಸುಮಾರು ಮೂವತ್ತು ವರ್ಷ ಆಯಿತು ಅರಸೀಕೆರೆಗೆ ಕೊಬ್ಬರಿ ಮಂಡಿ ಮಾಡ್ಕೊಂಡು ನಾನು ನಿರಂತರ ಒಂದು ಇಪ್ಪತ್ತೈದು ವರ್ಷದಿಂದಲೂ ಸಹ ಸಾರ್ವಜನಿಕ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥ, ಅದು ಮಠಮಾನ್ಯಗಳಿರ್ಬೋದು, ಸಾರ್ವಜನಿಕ ಕ್ಷೇತ್ರ ಇರ್ಬೋದು, ನನ್ನೆಲ್ಲ ಒಂದು ಚಟುವಟಿಕೆಗಳಲ್ಲಿ ಇವತ್ತು ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಬಂದಿದ್ದೀನಿ. ಕಳೆದ ಹದಿನೈದು ವರ್ಷದಿಂದ ಬಿ ಜೆ ಪಿನಲ್ಲಿ ಗುರುತಿಸ್ಕೊಂಡು ಬಿ ಜೆ ಪಿಯ ಕಾರ್ಯದರ್ಶಿ, ಜಿಲ್ಲಾ ಕಾರ್ಯದರ್ಶಿಯಾಗಿ, ಜಿಲ್ಲಾ ಉಪಾಧ್ಯಕ್ಷನಾಗಿ, ತಾಲೂಕು ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ. ಜಿಲ್ಲಾ ಪಂಚಾಯತ್ನಲ್ಲಿ ನಿಂತ್ಕೊಂಡು ನಾನು ಸುಮಾರು ಎಂಟು ಸಾವಿರ ಓಟನ್ನು ತಗೊಂಡು ಸಮೀಪದಲ್ಲೇ ನಾನು ಸೋತಿರೋಂಥದ್ದು. ಮತ್ತು ಎಮ್ ಎಲ್ ಎ ಚುನಾವಣೆ, ಕಳೆದ ಎಮ್ ಎಲ್ ಎ ಚುನಾವಣೆಯಲ್ಲಿ ನನಗೆ ಪಕ್ಷ ಏನು ಒಂದು ಅವಕಾಶವನ್ನು ಕೊಟ್ಟಿತ್ತು, ನಾನು ಅದನ್ನು ಪ್ರಾಮಾಣಿಕವಾಗಿ ಅತಿ ಹೆಚ್ಚು ಓಟನ್ನು ಗಳಿಸಬೇಕು ಅನ್ನೋಂಥ ಸದುದ್ದೇಶದಿಂದ ಕೊನೆ ಗಳಿಗೆನಲ್ಲಿ ನಾನು ನಿರೀಕ್ಷೆ ಇಲ್ಲದೇ ಇರೋ ಸಂದರ್ಭದಲ್ಲಿ, ನನ್ನ ಟಿಕೆಟ್ ನಿರೀಕ್ಷೆ ಇಲ್ಲದೇ ಇರೋ ಸಂದರ್ಭದಲ್ಲಿ ಯಾವುದೋ ಒಬ್ಬ ವ್ಯಕ್ತಿ ಇಲ್ಲಿ ಬಂದು ಬಿ ಜೆ ಪಿಯಿಂದ ಟಿಕೆಟ್ ತಗೋಬೇಕು ಅನ್ನೋಂಥ ಸಂದರ್ಭ ಇದ್ದಂಥ ಸಂದರ್ಭದಲ್ಲಿ ಅವರು ಬೇರೆ ಪಕ್ಷದ ಜೊತೆಯಲ್ಲಿ ಹೋಗಿ ನಮ್ಮ ಪಕ್ಷವನ್ನು ಟಿಕೆಟ್ ಕೊಡಲಿಲ್ಲ ಅಂತೇಳಿ ಒಂದು ಆಪಾದನೆ ಮಾಡಿ ಅದಕ್ಕೆ ಅನುಕಂಪ ಗಿಟ್ಟಿಸ್ಕೊಂಡ್ರೊಳಗಡೆ ನನಗೆ ಟಿಕೆಟ್ ಕೊಟ್ಟಿದ್ದು ತುಂಬ ಕಡಿಮೆ ಅವಧಿ ಆಯಿತು. ನಾನು ಅದರ ನನ್ನೆಲ್ಲ ಶಕ್ತಿಯನ್ನು ಒಗ್ಗೂಡಿಸ್ಕೊಂಡು ನಾನು ಬಿ ಜೆ ಪಿಗೆ ಗೌರವ ತರಬೇಕು ಅನ್ನೋ ದೃಷ್ಟಿಯಿಂದ ಪ್ರಾಮಾಣಿಕತೆಯಿಂದ ನಾನು ಚುನಾವಣೆಯನ್ನು ಸ್ಪರ್ಧೆ ಮಾಡಿದೆ. ಆದರೆ ಈ ಸುಳ್ಳು ಅಪಪ್ರಚಾರಗಳು ಮತ್ತು ನಮ್ಮ ಪೂರ್ವ ತಯಾರಿ ಈ ಥರ ಇನ್ನಿತರ ಅನೇಕ ಕಾರಣಗಳಿಂದ ಬಿ ಜೆ ಪಿಗೆ ಅತಿ ಕಡಿಮೆ ಮತಗಳು ಬಂದು ಅವರು ಹೇಳಬೇಕು ಯಾವ ಪಕ್ಷದ ಜೊತೆಯಲ್ಲಿ ನಾನು ಹೊಂದಾಣಿಕೆ ಮಾಡ್ಕೊಂಡಿದ್ದೀನಿ ಅನ್ನೋಂಥದ್ದು ಪ್ರಸ್ತಾಪ ಮಾಡಿದ್ದಾರೆ. ಯಾವ ಪಕ್ಷದ ಜೊತೆಲಿ ನಾನು ಹೊಂದಾಣಿಕೆ ಮಾಡ್ಕೊಂಡಿದ್ದೀನಿ ತಿಳಿಸ್ಬೇಕು. ಅವ್ರು ಯಾವ ಪಕ್ಷದ ಜೊತೆಲಿ ಹೊಂದಾಣಿಕೆ ಮಾಡ್ಕೊಂಡಿದ್ದೀನಿ ಅಂತ ತಿಳಿಸ್ಬೇಕು. ಹೊಂದಾಣಿಕೆ ಅನ್ನೋದು ರಾಜಕಾರಣದಲ್ಲಿ ಬೇಕಾದಷ್ಟು ಜನ ನಮ್ಮ ಸ್ನೇಹಿತರಿಗೂ ನನ್ನ ಜೊತೆಲಿ ಇರೋಂಥವ್ರಿಗೆ ಗೊತ್ತು. ಯಾವತ್ತೂ ನಾನು ಸಾರ್ವಜನಿಕ ಜೀವನದಲ್ಲಿ ನಿಷ್ಠೂರವಾದಿಯಾಗಿ ಕಟುವಾಗಿ ವರ್ತಿಸಿದ್ದೀನಿ ಬಿಟ್ಟರೆ ಯಾವತ್ತೂ ಸಹ ಯಾವುದೇ ಆಸೆಗೆ ಆಮಿಷಕ್ಕೆ ಬಿದ್ದು ಇನ್ನೊಬ್ಬರ ಜೊತೆಯಲ್ಲಿ ಇನ್ನೊಂದು ರಾಜಕೀಯ ಪಕ್ಷದ ಜೊತೆಯಲ್ಲಿ ಹೋಗೋಂಥದ್ದು, ಈ ಒಳ ಒಪ್ಪಂದ ಮಾಡ್ಕೊಳ್ಳೋಂಥ ನನ್ನ ಜೀವನದಲ್ಲೂ ನಾನು ಅಂತ ಯಾವುದೇ ಕೆಲಸವನ್ನು ಮಾಡಿಲ್ಲ, ಇವತ್ತು ಮಾಡಲ್ಲ, ಮುಂದೂ ಮಾಡಲ್ಲ. ಮತ್ತೊಂದು ವಿಚಾರವನ್ನು ಅವ್ರು ಹೇಳಿದ್ದಾರೆ, ಕೆ ಆರ್ ಡಿ ಸಿ ಎಲ್ನಲ್ಲಿ ನಾನು ಉಪಾಧ್ಯಕ್ಷನಾಗಿದ್ದ ಸಂದರ್ಭದಲ್ಲಿ ಏನು ಕೆಲಸ ಮಾಡಿಲ್ಲ, ಎ ಸಿ ಕಾರಲ್ಲಿ ಓಡಾಡ್ಕೊಂಡಿದ್ರು ಅಂತೇಳಿ. ನಮ್ಮ ಕೆಲವು ಪಕ್ಷದ ಕೆಲವು ಆಂತರಿಕವಾದಂಥ ಕೆಲವು ವಿಚಾರಗಳು ಅನಿವಾರ್ಯವಾಗಿ ನಾನು ಅದನ್ನು ನನ್ನ ಮನಸ್ಸಲ್ಲಿ ಒಂದು ವರ್ಷದಿಂದ ನನಗೂ ಸಹ ನೋವಿದೆ. ನಾನು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಯಾವುದೇ ಚುನಾವಣೆ ನಿಂತ್ಕೊಂಡಾಗಲೂ ಸಹ ನಾನು ಸುಮ್ಮನೆ ಕಾಟಾಚಾರಕ್ಕೆ ನಿಂತ್ಕೊಂಡು ನಾಟಕ ಆಡ್ಕೊಂಡು ರಾಜಕಾರಣ ಮಾಡಿ ನನಗೆ ನನಗೆ ಅಭ್ಯಾಸ ಇಲ್ಲ. ನಾನು ಮನೆಯಲ್ಲಿ ಕೂತಿರ್ತೀನಿ ಬಿಟ್ಟರೆ ನಾನು ಏನಾದರೂ ಹೋರಾಟ ಮಾಡಬೇಕು ಅಂತಂದರೆ ಸರಿಯಾದಾಗೆ ಹೋರಾಟ ಮಾಡೋದು. ಸುಮ್ಮನೆ ಹೋಗಿ ಎಲ್ಲೇ ಹೋದರೂ ನಾನು ಹೋಗಲ್ಲ, ಹೋದ್ರೆ ನಾನು ನಾಟಕ ಆಡೋಂಥ ಕೆಲಸ ಯಾವತ್ತೂ ಮಾಡಿಲ್ಲ ನಾನು. ಆದರೆ ಆ ಚುನಾವಣೆಯಲ್ಲಿ ಆ ನೋವು ನನಗೇನು ಆರೂವರೆ ಸಾವಿರ ಓಟಿನ ಆಜುಬಾಜು ಏನು ಓಟ್ ಬಂತು, ಇದಕ್ಕೆ ನಾನು ಯಾವ ರೀತಿ ಕಾರಣ ಅನ್ನೋಂಥ ಪ್ರಶ್ನೆ ಇವತ್ತು ನನಗೆ ಕಾಡ್ತಾ ಇದೆ. ಯಾಕೆಂದರೆ ನಾನು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಸಂಘ ಸಂಸ್ಥೆಗಳಲ್ಲಿ ಸಾರ್ವಜನಿಕ ಬದುಕಿನಲ್ಲಿ ಇದ್ದಂಥವನು. ಇವತ್ತು ಸಹ ನನ್ನ ಮೇಲೆ ಯಾವುದೇ ಪೊಲೀಸ್ ಸ್ಟೇಷನ್ ಆಗ್ಬೋದು, ಎಲ್ಲೇ ಆಗ್ಬೋದು, ಒಂದೇ ಒಂದು ಸಣ್ಣ ಒಂದು ಕೇಸು ಸಹ ನನ್ನ ಮೇಲೆ ಇದುವರೆಗೂ ಎಲ್ಲೂ ಇಲ್ಲ. ನೀವೆಲ್ಲೇ ನೋಡಿ, ನಮ್ಮ ವ್ಯವಹಾರಿಕ ಸಂದರ್ಭದಲ್ಲಿರ್ಬೋದು, ರಾಜಕಾರಣ ಸಂದರ್ಭದಲ್ಲಿರ್ಬೋದು, ಎಲ್ಲರೂ ಯಾವ್ದಾದ್ರು ಒಂದು ಹಣಕಾಸಿನ ವ್ಯತ್ಯಾಸವನ್ನು ಮಾಡಿದಾನೆ, ಸಾರ್ವಜನಿಕವಾಗಿ ಎಲ್ಲೋ ಕೆಟ್ಟದಾಗಿ ನಡ್ಕೊಂಡಿದ್ದಾರೆ, ಇನ್ನೊಂದು ಮರ್ಯಾದೆ ಹೋಗೋ ತಲೆ ತಗ್ಸಂಥ ಕೆಲಸ ಯಾವುದೋ ಒಂದು ಮಾಡಿರೋಂಥದ್ದಿಲ್ಲ. ನಾನು ಕೆ ಆರ್ ಡಿ ಸಿನಲ್ಲಿ ನಾನು ಕೆಲಸ ಮಾಡೋ ಸಂದರ್ಭದಲ್ಲಿ ಏಳು ಕೋಟಿ ಅರವತ್ತೆರಡು ಲಕ್ಷ ರೂಪಾಯಿದನ್ನು ಗ್ರಾಮೀಣ ಭಾಗದ ಸಂಪರ್ಕ ಹೊಂದಿಸುವಂಥ ಸೇತುವೆಗಳು, ರಸ್ತೆಗಳನ್ನು ಮಂಜೂರಾತಿ ತಗೊಂಬಂದಿನಿ. ಅದುವೇ ಅನೇಕ ನಮ್ಮ ಕೆಲವು ಮುಖಂಡರ ಕಿರುಕುಳಗಳು ನನ್ನನ್ನು ಸತತವಾಗಿ ಎರಡೂವರೆ ಮೂರು ವರ್ಷ ಪಕ್ಷದಿಂದ ಮೌಖಿಕವಾಗಿ ಆದೇಶ ಕೊಟ್ಟು ನನ್ನನ್ನು ಹೊರಗಿಡುವಂತಾಯಿತು. ಅದೇ ಅನೇಕ ನಮ್ಮ ಪಕ್ಷದ ಆಂತರಿಕ ವಿಚಾರಗಳು ಇವೆಲ್ಲ. ಇನ್ಯಾರೋ ಒಬ್ಬ ವ್ಯಕ್ತಿನ ಇಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅನ್ನೋ ಉದ್ದೇಶದಿಂದ ನೀವು ಅರಸೀಕೆರೆನಲ್ಲಿ ಹೆಚ್ಚು ಚಟುವಟಿಕೆಯಾಗಿ ಇರಬಾರ್ದು ಅನ್ನೋಂಥ ನಿಬಂಧನೆಯನ್ನು ರಾಜ್ಯದವರು ಹಾಕಿದ ಪರಿಣಾಮ ಇವತ್ತು ನಾನು ತಲೆ ತಗ್ಗಿಸಬೇಕಾದಂಥ ಪರಿಸ್ಥಿತಿ ಬಂದಿದೆ. ನನಗೆ ಅನಿವಾರ್ಯವಾಗಿ ಟಿಕೆಟ್ ಸಿಕ್ತು. ಆದರೆ K R D C L ಉಪಾಧ್ಯಕ್ಷನಾಗಿ ಸಂದರ್ಭದಲ್ಲಿ ನಾನು ನಾನ್ನೂರು ಮನೆಗಳನ್ನು ಮಂಜೂರಾತಿ ಮಾಡಿಸ್ಕೊಂಡು ಸತತ ಒಂದೂವರೆ ವರ್ಷಗಳ ಕಾಲ ರಾಜೀವ್ ಗಾಂಧಿ ವಸತಿ ನಿಗಮ, ವಸತಿ ಇಲಾಖೆಯಲ್ಲಿ ಸೋಮಣ್ಣವ್ರ ಜೊತೆಯಲ್ಲಿ ಒಡನಾಟ ಇಟ್ಕೊಂಡು ಹತ್ತಾರು ಸರಿ ನಾನು ಕೊಟ್ಟಂಥ ಇದನ್ನು ಪದೇ ಪದೇ ರಿಜೆಕ್ಟ್ ಆದಂಥ ಸಂದರ್ಭದಲ್ಲಿ ನಾನ್ನೂರು ಮನೆಗಳನ್ನು ಇವತ್ತು ಇ ಒ ಆಫೀಸಲ್ಲಿ ನಾನು ಮಂಜೂರು ಮಾಡಿಸ್ಕೊಂಡಂಥ ಮನೆಗಳಿದ್ದು ಅದನ್ನು ಈ ಶಾಸಕರು ಈ ಶಾಸಕರು ಏನದು ಒಂದು ಒತ್ತಡವನ್ನು ಏರಿ ಇ ಓಗೆ ಆ ಒಂದು ಮನೆಗಳನ್ನು ಮಂಜೂರಾತಿ ಮಾಡೋದನ್ನು ತಡೆದ್ರು. ಮತ್ತು ನಂತರ ದಿನದಲ್ಲೂ ಸಹ ಗ್ರಾಮ ಪಂಚಾಯಿತಿ ಅಧ್ಯಕ್ಷರುಗಳು ಮತ್ತು ಅಧಿಕಾರಿಗಳು ಅವರ ಒಂದು ಒಡನಾಟದಲ್ಲಿ ಇದ್ದಿದ್ದರಿಂದ ಅನೇಕ ಜನ ನಮ್ಮ ಕಾರ್ಯಕರ್ತರಿಗೆ, ಬಡವರಿಗೆ, ವಸತಿ ರಹಿತರಿಗೆ ಮನೆಯನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ಹೋರಾಟವನ್ನು ಮಾಡಿದ್ದೀನಿ. ಅದು ಇವತ್ತು ಸಹ ಅದು ಏನಕ್ಕೂ ಸರಿಯಾದಂಥ ಉತ್ತರ ಕೊಡದಲ್ಲೇ ಪೆಂಡಿಂಗ್ ಇಟ್ಟಂಗೆ ಕೂತಿದ್ದಾರೆ. ನಿರಂತರ ನಾವು ಅವರ ಒಂದು ಇದಕ್ಕೆ ಒತ್ತಾಯ ಮಾಡ್ತಲೇ ಇದ್ದೀವಿ. ಮತ್ತು ತಾಲೂಕಿನ ನಮ್ಮ ಕಾರ್ಯಕರ್ತರಿರ್ಬೋದು, ಮುಖಂಡರಿರ್ಬೋದು, ಸಾರ್ವಜನಿಕರಿಗೆ ನನ್ನ ಕೈಲಾದಂಥ ನನ್ನ ಇತಿಮಿತಿನಲ್ಲಿ ನನಗಿದ್ದಂಥ ಶಕ್ತಿ ಒಳಗಡೆ, ಅದು ತಹಸೀಲ್ದಾರ್ ಆಫೀಸಲ್ಲಿರ್ಬೋದು, ಅದು ಕೆ ಇ ಬಿನಲ್ಲಿರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಎಲ್ಲ ಇಲಾಖೆಗಳಲ್ಲಿ ನನಗಿದ್ದಂಥ ಶಕ್ತಿ ಮೀರಿ ನಾನು ಮೂರು ವರ್ಷಗಳ ಅವಧಿನಲ್ಲಿ ಒಂದು ದಿವಸ ನಾನೆಲ್ಲೂ ಕೂತಿದ್ದಿಲ್ಲ. ಸ್ವಾರ್ಥಕ್ಕೋಸ್ಕರ ನಾನು ಯಾವ ಕೆಲಸನೂ ಮಾಡ್ಕೊಂಡಿದ್ದಿಲ್ಲ. ನಮ್ಮ ರಾಜ್ಯ ನಾಯಕರ ಬಳಿ ಮತ್ತು ಸಚಿವರ ಬಳಿ, ಅನೇಕ ನಮ್ಮ ಅಕ್ಕಪಕ್ಕದ ನಮ್ಮ ಶಾಸಕರ ಬಳಿ ನಮ್ಮ ಕಾರ್ಯಕರ್ತರ ಮುಖಂಡರನ್ನ ಕರ್ಕೊಂಡೋಗಿ ನಾನು ಅನೇಕ ಕೆಲಸಗಳನ್ನು ಮಾಡಿಕೊಂಡಿದ್ದೀನಿ. ಆದರೆ ನಾನು ಇದನ್ನು ಯಾವುದನ್ನು ಪ್ರಚಾರ ಮಾಡೋಕ್ಕೆ ಈ ಕೆಲಸ ನಾನು ಮಾಡಲಿಲ್ಲ. ಆದ್ದರಿಂದ ಅವ್ರಿಗೆ ನಾನು ಉತ್ತರ ಏನು ಕೊಡೋದು ಅಂದರೆ, ನನ್ನ ಅವಧಿನಲ್ಲಿ ನನ್ನ ಇತಿಮಿತಿನಲ್ಲಿ ನಾನು ಅನೇಕ ಕೆಲಸಗಳನ್ನು ನಾನು ಕೆ ಆರ್ ಡಿ ಸಿ ಎಲ್ಲ ಇದ್ದಂಥ ಸಂದರ್ಭದಲ್ಲಿ ನಾನು ಮಾಡಿದ್ದೀನಿ. ಆದರೆ ಸೀರೆ ಹಂಚೋ ಕೆಲಸ, ಪ್ರಚಾರಕ್ಕೆ ಇಟ್ಸ್ಕೊಳ್ಳೋಂಥ ಕೆಲಸ, ಬೇರೆ ಬೇರೆ ಕೆಲಸ ಮಾಡೋಕ್ಕೆ ಯಾಕೆ ಆಗಲಿಲ್ಲ ಅಂತಂದರೆ, ನನಗೆ ರಾಜ್ಯ ನಾಯಕರ ಸೂಚನೆ, ಇಲ್ಲಿ ಬಂದಂಥ ಒಬ್ಬ ಕ್ಯಾಂಡಿಡೇಟ್ ಆಗಬೇಕು ಅಂತೇಳಿ ಬಂದಂಥ ಓಡಾಡ್ತಿದ್ದಂಥ ವ್ಯಕ್ತಿಯ ಮತ್ತು ಬೇರೆ ರೀತಿಯಲ್ಲಿ ಎಲ್ಲಿ ರಾಜ್ಯದಲ್ಲಿ ಆದಂಥ ಕೆಲವು ಘಟನೆಗಳ ಆಧಾರದಲ್ಲಿ ನನ್ನನ್ನು ನೀನು ಇಲ್ಲಿಗೆ ಸೀಮಿತವಾಗಿರಬೇಕು ಅನ್ನೋಂಥ ಒತ್ತಡವನ್ನು ಹಾಕಿ ಪಕ್ಷದಿಂದ ಹೊರಗಿಟ್ಲಾಯ್ತು. ಆದರೆ ನನ್ನ ಪಕ್ಷದಲ್ಲೂ ಸಹ ಚಟುವಟಿಕೆ ಮಾಡೋದಕ್ಕೆ ಆಗಲಿಲ್ಲ. ಇಂಥ ಸನ್ನಿವೇಶದಲ್ಲಿ ನನಗೆ ಟಿಕೆಟ್ ಕೊಟ್ಟಿದ್ದರಿಂದ ನಾನು ಕಡಿಮೆ ಓಟ್ ಬಂದಿದೆ ಅಂತ ನಾನು ಅಂದ್ಕೊಂತೀನಿ ಬಿಟ್ಟರೆ, ನನ್ನಿಂದ ನಾನು ಯಾವುದು ಮಾನಹಾನಿ ಮಾಡ್ಕೊಳ್ಳೋಂಥ ಯಾವುದೇ ಒಂದು ನನ್ನ ಸಮಾಜದಲ್ಲಿ ಆಗ್ಬೋದು ಮತ್ತು ರಾಜಕೀಯ ಜೀವನದಲ್ಲಾಗ್ಬೋದು ಕಪ್ಪು ಚುಕ್ಕಿ ಇರೋಂಥ ಕೆಲಸ ನಾನು ಯಾವತ್ತೂ ಮಾಡಿಲ್ಲ. ಆದ್ದರಿಂದ ನೀವು ದಯಮಾಡಿ ತಿಳ್ಕೊಳ್ಳಿ, ನಿಮ್ಮ ಶಾಸಕರನ್ನ ಕೇಳಿ, ನಾನ್ನೂರು ಮನೆನ ಇವತ್ತು ಈ ಆಫೀಸಲ್ಲಿ ಕೇಳಿ, ನಾನ್ನೂರು ಮನೆಯನ್ನು ನಿಮ್ಮ ಶಾಸಕರ ಕೈಲೇ ಆಗಲಿಲ್ಲ. ಸತತ ಮೂರು ವರ್ಷ ಪ್ರಯತ್ನ ಪಟ್ಟರು. ಶಾಸಕರು ಹೇಳಿದರು, ಆ ಸೋಮಣ್ಣ ಎರಡು ಕಡೆ ಸೋತ ಸರಿ ಆಯ್ತು ಅವನಿಗೆ, ನಾನು ಎಷ್ಟು ಸರಿ ಮನೆ ಕೇಳಿದ್ರು ಕೊಡಲ್ಲ, ನಿಂಗೆ ಮನೆ ಕೊಟ್ಟವನೆ ಅಂತ, ನಿಮಗೆ ಮನೆ ಕೊಟ್ಟವನೆ ಅಂತ ಬೇರೆಯವ್ರ ಹತ್ರ ಮಾತಾಡ್ತಾ ಇದ್ರು ನನ್ನ ನನ್ನ ಎದುರುಗಡೆನೆ ಯಾವುದೋ ಒಂದು ಜಯಂತಿ ಕಾರ್ಯಕ್ರಮದಲ್ಲಿ ಒಂದು ಸಂದರ್ಭದಲ್ಲಿ. ಈ ಥರ ನನ್ನ ಕೈಲಾದಂಥ ಕೆಲಸಗಳನ್ನ ನಾನು ಮಾಡಿದ್ದೀನಿ. ಈ ಎರಡು ಆರೋಪಗಳು ನಮ್ಮ ನೈತಿಕತೆ ಬಗ್ಗೆ ಮತ್ತು ನಮ್ಮ ಕೆ ಆರ್ ಡಿ ಸಿನಲ್ಲಿ ನಾನೇನು ಮಾಡಲಿಲ್ಲ ಅನ್ನೋದ್ರ ಬಗ್ಗೆ, ಮತ್ತು ಸವಾಲು ಹಾಕಿದ್ದಾರೆ, ನಿಮ್ಮ ಮನೆಯನ್ನು ಕಿತ್ಕೊಂತೀನಿ ನಾನು, ನಿಮಗೆ ಮಾನನಷ್ಟ ಮೊಕದ್ದಮೆ ಮಾಡ್ತೀನಿ ಅಂತೇಳಿ. ಅನೇಕ ಜನ ಅವ್ರ ಜೊತೆಲಿ ಕೂತ್ಕೊಂಡಿರೋಂಥ ಸದಸ್ಯರು, ಅದರಲ್ಲಿ ಯಾರು ದುಡ್ಡು ಇಸ್ಕೊಂಡಿಲ್ಲ ಅವ್ರನ್ನ ಮುಂದ್ಗಡೆ ಕೂರಿಸಿ ಅವ್ರ ಹತ್ರ ಮಾತಾಡ್ಸಿರ್ತಕ್ಕಂಥದ್ದು. ಆದರೆ ನಮಗೆಲ್ಲರಿಗೂ ಗೊತ್ತಿರೋ ರೀತಿಯಲ್ಲಿ ಇವರು ಏನು ಈ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾರೆ. ಅದು ಯಾವುದೋ ಒಬ್ಬ ಶೆಟ್ರು ಹುಡುಗನ ಇಟ್ಕೊಂಡು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾರೆ. ಸಿ ಎ ಜಾಗ ನುಂಗಿರ್ತಕ್ಕಂಥದ್ದು, ರಾಜಕಾಲುವೆಗಳನ್ನು ನುಂಗಿರ್ತಕ್ಕಂಥದ್ದು, ಅನೇಕ ಅಕ್ರಮಗಳಲ್ಲಿ ಇವ್ರು ಭಾಗಿಯಾಗಿದ್ದಾರೆ. ನನ್ನ ಮೇಲೆ ಯಾವ್ದಾದ್ರು ಒಂದು ಹಣದ ದುರುಪಯೋಗ ಆಗಿದೆ, ಅಧಿಕಾರದ ದುರುಪಯೋಗ ಆಗಿದೆ, ನನ್ನ ವ್ಯವಹಾರದಲ್ಲಾಯಿತು, ನನ್ನ ವೈಯಕ್ತಿಕವಾಗಿ ಆಯಿತು, ಯಾರಿಗಾರೊಬ್ರಿಗೆ ಮೋಸ ಅನ್ಯಾಯ ಮಾಡಿದ್ರಿಂದ ಒಂದೇ ಒಂದು ಪ್ರಕರಣವನ್ನು ಅವ್ರು ಏನಾದರೂ ತಂದರೆ ನಾನಿವತ್ತು ರಾಜಕೀಯ ಕ್ಷೇತ್ರ ಅಲ್ಲ, ಸಾರ್ವಜನಿಕ ಕ್ಷೇತ್ರದಲ್ಲಿ ನಾನು ಜನಗಳಿಗೆ ಮುಖನೇ ತೋರಿಸಲ್ಲ ನಾನು. ಆದರೆ ನಿಮ್ಮ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿದಂಥವ್ರು ನೀವು ಗಾಜಿನ ಮನೇಲಿ ಕೂತ್ಕೊಂಡು ನಮಗೆ ಕಲ್ಲು ಹೊಡಿತೀರಾ? ನಿಮ್ಮ ಶಾಸಕರನ್ನ ಕೇಳಿ, ನಿಮ್ಮ ಜೊತೆನಲ್ಲಿ ಜಿ ವಿ ಬಾ ಜಿ ವಿ ಟಿ ಬಸವರಾಜು ಒಪ್ಪಂದ ಮಾಡ್ಕೊಂಡಿದ್ದಾನ ಅಂತ ಕೇಳಿ. ಇಲ್ಲ ಈಗ ನೀವು ಹೇಳ್ತೀರಲ್ಲ ಸುಳ್ಳ, ನಾನಿನ್ನೂ ಜೆ ಡಿ ಎಸ್ ಅಲ್ಲಿ ಇದ್ದೀನಿ ಅಂತೇಳಿ, ಜೆ ಡಿ ಎಸ್ ಮಹಾನಾಯಕ ಇದಾರಲ್ಲ ಯಾರೋ ಒಬ್ರು ಬಂದವರಲ್ಲ ಅವ್ರನ್ನೂ ಕೇಳಿ, ನಾನೇನಾದರೂ ಜೆ ಡಿ ಎಸ್ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ದ ಅಂತ. ನಮ್ಮ ಕೆಲವು ಮುಖಂಡರುಗಳು, ನಮ್ಮ ಕೆಲವು ಪಕ್ಷದವರು, ನಮ್ಮ ಸ್ನೇಹಿತರು, ನಮ್ಮ ಇವರು ರಾಜಕಾರಣದಲ್ಲಿ ಅನೇಕ ಸಂದರ್ಭದಲ್ಲಿ ಅಪಪ್ರಚಾರಗಳಿಗೆ ಒಳಗಾಗಿ ನನಗೆ ಕಡಿಮೆ ಓಟ್ ಬಂತು. ಬಿ ಜೆ ಪಿಗೆ ಯಾವತ್ತೂ ಸಹ ಭದ್ರ ನೆಲೆ ಇದ್ದಂಥ ಕ್ಷೇತ್ರ ಇದು. ಆದರೆ ಕನೆ ಕಟ್ಟ ಕಡೆ ಗಳಿಗೆಲ್ಲ ಹಿಂಗಾಗಿದ್ರಿಂದ ನನಗೆ ಈ ಥರ ಆಯಿತು ಅಂತ ನಾನಾದರೂ ನಂಬಿ ಇನ್ನು ಬರುವಂಥ ದಿನದಲ್ಲಿ ನಮ್ಮ ಕಡೆಯಿಂದ ಏನು ತಪ್ಪುಗಳಾಗಿದ್ದಾವೆ, ನಾವೆಲ್ಲಿ ಎಡವಿದ್ದೀವಿ, ಈ ಥರ ಎಲ್ಲ ನನಗೆ ಆ ಪರಿಸ್ಥಿತಿಯ ಇದಕ್ಕೆ ನಾನು ಸಿಗಾಕಂಡೆ. ನನ್ನ ಬಲಿಪಶು ಮಾಡ ಮಾಡಿದಂಥ ಸ್ಥಿತಿ ಅದು. ನನ್ನ ಸ್ನೇಹಿತರೆಲ್ಲ ನನ್ನ ಜೊತೆ ಇದ್ದಂಥವ್ರಿಗೆ ಗೊತ್ತು ಏನೇನು ಪರಿಸ್ಥಿತಿ ಆಯಿತು, ನಾವು ಯಾವ ರೀತಿ ಜನ ಕಟ್ಟೋದಕ್ಕೆ ಏನೇನೆಲ್ಲ ಮಾಡಿದ್ವು ಅನ್ನೋಂಥದ್ದು. ಇಂಥ ಕಷ್ಟದ ಪರಿಸ್ಥಿತಿನಲ್ಲಿ ಅಪಪ್ರಚಾರದ ಮಧ್ಯೆ ನಾನು ಚುನಾವಣೆ ಹೋರಾಟಕ್ಕೆ ಇಳಿಬೇಕಾಗಿ ಬಂತು. ನೀವು ಶಮೀವುಲ್ಲಾರವರೇ, ನೀವು ಮಾತಾಡ್ತೀರಾ ನಗರಸಭಾ ಅಧ್ಯಕ್ಷರಾಗಿ, ಸುಮಾರು ಏಳ್ನೂರ ನಲವತ್ತೆರಡು ಓಟ್ ಇಟ್ಕೊಂಡು ನೀವು ನಿಮ್ಮ ಇದ್ರಲ್ಲಿ ಒಂದೇ ಧರ್ಮದವ್ರು ಓಟ್ ಇಟ್ಕೊಂಡ್ಬಿಟ್ಟು ಆ ಓಟನ್ನೆಲ್ಲ ಹೋದ್ಸಲ ಕೊಂಡ್ಕೊಂಡು ನೀವು ಇವತ್ತು ಮಾತಾಡ್ತೀರಾ. ನೀವು ಬರೀ ನಮ್ಮ ನಗರಸಭೆ ಸದಸ್ಯರು ತಗೊಂಡ್ರು ಅಷ್ಟು ಓಟ್ ತಗೊಂಡಿಲ್ಲ ಅಂತ ನನ್ನ ಮೇಲೆ ಹೇಳ್ತೀರಾ. ಆಯಿತು, ನಿಮ್ಮದು ಇಪ್ಪತ್ತೈದು ಮೂವತ್ತು ಸಾವಿರ ಓಟ್ ಇದೆ ಅಂತ ನೀವು ಹೇಳ್ಕೊಂತೀರಲ್ಲ, ನೀವು ಯಾವ್ದಾರು ಒಂದು ರಾಷ್ಟ್ರೀಯ ಪಕ್ಷದ ಟಿಕೆಟ್ ತಗೊಂಡು ನಿಂತ್ಕೊಳ್ಳಿ, ನಿಮ್ಗೆ ಎಷ್ಟು ಓಟ್ ಬರುತ್ತೆ ಅಂತ ನಾವು ನೋಡ್ತೀವಿ. ಇದು ಬೊಗಳೆ ಹೊಡಿಯಂಥದ್ದಲ್ಲ. ನಾವೆಲ್ಲ ನನ್ನ ಕೈಲೇ ಇದೆ ಅರಸೀಕೆರೆ ಅನ್ನಂತ ಹೇಳ್ಕೊಂಡು ಇವರು ಭಾರಿ ನಿಷ್ಠಾವಂತರು, ಕಾರ್ಯಕ್ಷಮತೆಯನ್ನು ನೋಡಿ, ಇವರ ದಕ್ಷತೆಯನ್ನು ನೋಡಿ, ಇವರ ವೈಯಕ್ತಿಕವಾದಂಥ ಇವರ ಇದನ್ನು ನೋಡಿ ಅವರೆಲ್ಲ ಅವ್ರಿಗೆ ಗೆಲ್ಸಿದ್ವಿ ಅಂತೇಳಿ ಒಬ್ಬರು ಮಹಿಳಾ ಸದಸ್ಯರೊಬ್ಬರು ಹೇಳಿಕೆಯನ್ನು ಕೊಡ್ತಾರೆ. ಯಾವ ದಕ್ಷತೆಯನ್ನು ನಾವು ನೋಡಿ ನೀವು ಅವ್ರನ್ನ ಅದಕ್ಕೆ ಅವ್ರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ದೀರಿ ನೀವು. ಇವತ್ತು ನೀವು ಹೇಳ್ತೀರಿ ನಾವು ದುಡ್ಡು ತಗೊಂಡಿಲ್ಲ ಅಂತೇಳಿ. ನಿಮ್ಮ ನೀವು ನಿಮ್ಮ ನೈತಿಕತೆನ ನೀವು ಈಗ ಹೇಳ್ಕೊಳ್ಳಿ. ನಾನು ಯಾವುದೇ ಯಾವ್ದಾದ್ರು ಕುಟುಂಬ ಸಂಸಾರಗಳನ್ನ ಹಾಳು ಮಾಡಿದ್ದೀನಿ ಯಾವ್ದಾದ್ರು ಅರಸೀಕೆರೆನಲ್ಲಿ? ನಿಮ್ಮ ನೈತಿಕತೆ, ನಿಮ್ಮ ನಿಮ್ಮ ನಡವಳಿಕೆಗಳು ಏನಿದೆ ಅಂತೇಳಿ ಅರಸೀಕೆರೆದವ್ರಿಗೆ ಯಾರಿಗೂ ಗೊತ್ತಿಲ್ದಂಗಿಲ್ವಾ? ನನ್ನ ಬಗ್ಗೆ ಮಾತಾಡ್ಬೇಕಾ ನಿಮ್ಗೆ ಹುಷಾರ್ ಅಂತ ಹೇಳ್ತಿರಲ್ಲ, ಇವೆಲ್ಲ ಕಟ್ಟಿಟ್ಬಿಡಿ. ಇವೆಲ್ಲ ಹುಷಾರು ಹೇಳೋದು, ಧಮಕಿ ಹಾಕೋದು ಇವೆಲ್ಲ ನಡೆಯಲ್ಲ ನಮ್ಮ ಹತ್ರ. ನಿಮಗೆ ಹುಷಾರು ಹೇಳ್ಬೇಕು ನೀವು. ನಿಮ್ಮ ತಟ್ಟಲ್ಲಿ ಹೆಗ್ಗಣ ಬಿದ್ದೈತೆ. ಶಾಸಕರನ್ನ ಇಟ್ಕೊಂಡು ಏನು ಬೇಕಾದ್ ಮಾಡ್ತೀನಿ, ಸರ್ಕಾರ ಇದೆ ಅಂತ ಹೇಳ್ಬಿಟ್ಟು ಇವತ್ತು ಜೆ ಡಿ ಎಸ್ ಅಲ್ಲಿ ನಾಟಕ ಆಡ್ಕೊಂಡು ಇವತ್ತು ರಾಜಕಾರಣ ಮಾಡ್ತೀರಾ ನೀವು. ನಿಮ್ಮ ಭ್ರಷ್ಟಾಚಾರ ನೀವು ಹೆಂಗಿದೆ ಅಂತಂದ್ರೆ ಚರಂಡಿಗಳನ್ನ ನುಂಗಿದ್ದೀರಾ, ರಾಜಕಾಲುವೆಗಳು, ಸಿ ಎ ಜಾಗಗಳನ್ನ ಮಾರ್ಕೊಂಡು ತಿಂದಿದ್ದೀರಾ, ರಿಯಲ್ ಎಸ್ಟೇಟು ಬಿಸ್ನೆಸ್ ಮಾಡ್ಕೊಂತ ಅಕ್ರಮವಾಗಿ ಇವತ್ತು ಏನು ಬೇಕಾದ್ರೂ ಮಾಡ್ತೀವಿ. ಎಮ್ ಎಲ್ ಸಿ ಆಗ್ಬೇಕು ಅಂತ ಹೊರಟಿದ್ದಲ್ಲಪ್ಪ, ಹತ್ತು ಕೋಟಿ ಇಪ್ಪತ್ತು ಕೋಟಿ ಕೊಡ್ತೀನಿ ಅಂತ ಎಲ್ಲಿಂದ ಬಂತಪ್ಪ? ಏನು ಮಹಾರಾಜನ ಮೊಮ್ಮಗನ, ಯಾವ ಸುಲ್ತಾನ್ ಮಗನ ನೀನು?
ನಾವು ರೈತನ ಮಗನಾಗಿ ಹುಟ್ಟು ಬಂದಿರೋದು, ರೈತನ ಮಗನಾಗಿ ಹುಟ್ಟು ಬಂದು ಮೂವತ್ತು ವರ್ಷ ನನ್ನ ವ್ಯಾಪಾರ ವಹಿವಾಟು ಮಾಡ್ಕೊಂಡು ಇವತ್ತು ಸ್ವಚ್ಛವಾಗಿರೋಂಥವನು. ಯಾವ್ದಾದ್ರು ಒಂದು ಆರೋಪ ತೋರಿಸಿ, ಯಾವ್ದೋ ಅಧಿಕಾರದಿಂದ ಹಣ ವಸೂಲು ಮಾಡ್ದ, ಯಾವುದೋ ಒಂದು ಟ್ರಾನ್ಸ್ಫರ್ ಮಾಡಿಸಿ ನೀನು ದುಡ್ಡು ಇಸ್ಕೊಂಡ, ಯಾವುದೋ ಜನಗಳಿಂದ ಯಾವುದರಿಂದ ಹತ್ತು ರೂಪಾಯಿ ಏನೋ ಮಾಡಿದ್ರೆ ಅಂತ ಒಂದೇ ಒಂದು ಕರ್ಕೊಂಬಂದು ನೀನು ಹೇಳ್ಸು ಒಬ್ಬನ ಹತ್ರ ಯಾರ ಹತ್ರಲ್ಲಾರು. ನಾನು ಇವತ್ತು ರಾಜಕೀಯ ಕ್ಷೇತ್ರದಲ್ಲಿ ಅರಸೀಕೆರೆನೇ ಬಿಟ್ಟು ಹೋಗ್ತೀನಿ ನಾನು. ಈ ಥರ ಸ್ವಚ್ಛವಾಗಿ ಒಂದು ಪಾರದರ್ಶಕತೆಯಿಂದ ಬದುಕಿರೋಂಥ ನಮ್ಮಗಳ ಮೇಲೆ ನೀವು ಯಾರನ್ನ ಕೂರಿಸ್ಕೊಂಡು ಆ ಅಂತ ಭಾರಿ ಘನತೆವೆತ್ತಂಥವ್ರನ್ನ ಕೂರಿಸ್ಕೊಂಡು ನನ್ನ ಮೇಲೆ ಅಪಪ್ರಚಾರ ಮಾಡ್ತೀರ ಕೂರಿಸ್ಕೊಂಡು ನೀವು ಹುಷಾರು. ಗಾಜಿನ ಮನೇಲಿ ಕೂತ್ಕೊಂಡಿರೋರು ನೀವು. ನೀವೇನಾದರೂ ಗೌರವಯುತವಾಗಿ ನಿಮ್ಗೆ ಸಿಕ್ಕಿರೋ ಅವಕಾಶ ಎಷ್ಟು ದಿವಸ ಇರುತ್ತೋ ಗೊತ್ತಿಲ್ಲ, ಅದು ನಿಮ್ಮದು ಕಾನೂನು ಇದೆ, ಅದಕ್ಕೆ ಅದು ಅದಕ್ಕೆ ಕ್ರಮ ತಗೊಳುತ್ತೆ. ಅದು ಬಿಟ್ಟು ನೀವು ನಿರಂತರ ದಿವಸದಲ್ಲಿ ಕೆಲಸ ಮಾಡಿ ಏನು ಮಾಡಬೇಕು ಒಳ್ಳೇದು ಮಾಡಿ. ನೀವೇನೋ ಏನೇ ಹೇಳ್ತಾ ಇದೀರ, ಯಾವುದೋ ಇದನ್ನು ಕೊಡಿಸ್ಬಿಟ್ಟೆ ನಾನು ಅಂತೇಳಿ, ಯಾಕಪ್ಪ ಎರಡೂವರೆ ವರ್ಷದಿಂದ ಕೊಡಿಸಿಲ್ಲ ನೀನು? ಏನೋ ಇದನ್ನ ಎಂತ ಎಂತದಪ್ಪ ಈ ಸೊತ್ತು ಎರಡೂವರೆ ವರ್ಷದಿಂದ ನೀನು ನೀನು ಡೈರೆಕ್ಟ್ ಇದಿಲ್ವೇನಪ್ಪ ನೀನು ಸದಸ್ಯ, ಯಾಕಪ್ಪ ಕೊಡಿಸಿಲ್ಲ? ಹಂಗಾರೆ ಹಿಂದೆ ಆದಂಥ ಅಧ್ಯಕ್ಷರು ಯಾರಿಗೂ ಕೊಡಬೇಡ್ರಿ ಈ ಸೊತ್ತು ಅಂತ ಹೇಳಿದ್ರಾ? ಈಗ ನೀವು ಅಧ್ಯಕ್ಷ ಆದ ತಕ್ಷಣ ಎಲ್ಲ ಎರಡು ದಿವಸ ಕೊಡಿಸ್ತೀನಿ ಅಂತ ಯಾವ ಮಂತ್ರ ಮಾಡಿದ್ದೀರಾ? ನಿಮ್ಮ ಯಾವ್ದಾದ್ರು ಸಿ ಎಸ್ ಐಟ್ಗಳಿಗೆ ನಿಮ್ಮ ಬಿಸ್ನೆಸ್ ಪ್ರಾರಂಭ ಮಾಡೋಕ್ಕೇನಾರ ನೀವು ಈ ನಾವು ಬೇಗ ಈ ಸೊತ್ತು ಕೊಡಿಸ್ಬಿಡ್ತೀನಿ ಅಂತ ವ್ಯಾಪಾರ ತೆಗೆಕೊಂಡು ಕೂತ್ಕೊಳಕ್ಕೆ ಏನಾರು ನೀವು ಮಾಡಿರ್ಬೋದು. ಇದನ್ನ ಬೇಗ ದುಡ್ಡುಗಳು ಬರಲಿ, ನೀವು ಎಷ್ಟೆಷ್ಟು ಒಂದು ಈ ಕಾ ಸೊತ್ತುಗಳಿಗೆ ಈ ಸೊತ್ತು ಕೊಡೋಕ್ಕೆ ಎಷ್ಟೆಷ್ಟು ದುಡ್ಡು ಇಸ್ಕೊತೀರ ಅನ್ನೋದೇನು ಯಾರಿಗೂ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ದೀರಾ? ಇವೆಲ್ಲ ಬಿಟ್ಬಿಡಿ. ನನ್ನ ಮೇಲೆ ನೀವು ಎಲ್ಲಿಗೆ ಹೋದ್ರೂ ಸಹ ನನ್ನನ್ನು ನೀವು ಯಾರು ಮಾಡಾಡ್ಸೋಕ್ಕಾಗಲ್ಲ. ಸುಮ್ಮನೆ ಏನೋ ನೀವು ಹೇಳ್ಬೋದು, ನಾವು ಗೌರವಯುತವಾಗಿ ರಾಜಕಾರಣ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಿಮ್ಮಂಗೆ ಲೂಟಿ ಹೊಡ್ಕೊಂಡು ನಿಮ್ಮಂಗೆ ದಿನ ಬೆಳಗಾದ್ರೆ ಎದ್ದು ಮನೆ ಕುಟುಂಬಗಳನ್ನ ಹಾಳು ಮಾಡ್ಕೊಂಡು ರಾಜಕಾರಣ ಮಾಡ್ತಾ ಇಲ್ಲ ನಾನು. ದೊಡ್ಡ ಸಮುದಾಯ ಅಂತ ಹೇಳಿದ್ರೆ ಏನು ದೊಡ್ಡ ಸಮುದಾಯ? ದೊಡ್ಡ ಸಮುದಾಯ ನಿನ್ ದೊಡ್ಡ ಸಮುದಾಯ ಇದೆಯಲ್ಲ, ನೀನು ಏಳ್ನೂರು ಓಟ್ ಹಾಕ್ಸ್ಕತ್ತಿಯಲ್ಲಪ್ಪ, ನೀನು ಏಳ್ನೂರು ಓಟ್ ಒಳಗಡೆ ನೀನು ಮಾಡ್ಕತ್ತಿಯಲ್ಲಪ್ಪ, ನೀನು ಏಕೋಚನದಲ್ಲಿ ಮಾತಾಡಿದ್ನಿ ಅಂತ ಹೇಳ್ತೀರ. ಏಕೋಚನದಲ್ಲಿ ನೀನೇನು ಹೇಳ್ಬೇಕು ನಿಮಗೆ? ನಗರಸಭಾ ಅಧ್ಯಕ್ಷರೇ, ಗೌರವಾನ್ವಿತ ನಗರಸಭಾ ಅಧ್ಯಕ್ಷರೇ, ನಗರದ ಪ್ರಥಮ ಪ್ರಜೆಗಳೇ, ನಿಮ್ಮ ನಿಮ್ಮ ಬಂಡವಾಳ, ನಿಮ್ಮ ಯೋಗ್ಯತೆ, ನಿಮ್ಮ ನೈತಿಕತೆ, ನಿಮ್ಮ ಇತಿಹಾಸ ಅರಸೀಕೆರೆ ಜನಕ್ಕೆ ಗೊತ್ತೈತೆ. ನನ್ನ ಇತಿಹಾಸ ನೀನು ಬಾ, ಯಾವ್ದಾದ್ರು ತನಿಖೆ ಮಾಡಿಸು, ಯಾವ್ದಾದ್ರು ಇಲಾಖೆಯಿಂದ ಮಾಡಿಸ್ತಿರೋ ಇಲ್ಲ ಯಾವ್ದಾರು ಒಂದು ಒಬ್ಬನೇ ಒಬ್ಬನ ಕರ್ಕೊಂಬಂದು ತೋರಿಸು. ಗಂಜಿಗೆರೆ ಗ್ರಾಮದಿಂದ ಅರಸೀಕೆರೆ ಮಾರ್ಕೆಟ್ನವರೆಗೂ ಅನೇಕ ಸಂಘ ಸಂಸ್ಥೆಗಳು ಕೆಲಸ ಮಾಡಿದ್ದೀನಿ. ಯಾವ್ದಾದ್ರು ಒಂದೇ ಒಂದು ಇದ್ರಲ್ಲಿ ಲೋಪ ಆಗಿದೆ ಅಂತ ಹೇಳ್ಸು ನನ್ನ ಮೇಲೆ. ಏನಾದ್ರು ಒಂದೇ ಒಂದು ಒಂದು ಆರೋಪ ಮಾಡಿಸು, ಒಂದೇ ಒಂದು ಆರೋಪ ನಿನ್ನ ನಿಮ್ಮ ಮೇಲೆ ಪ್ರತಿ ಕ್ಷಣ ಕ್ಷಣಕ್ಕೂ ಹೆಜ್ಜೆಜ್ಜೆನಲ್ಲೂ ನಿಮ್ಮ ನಿಮ್ಮ ಮೇಲಿದೆ ಆರೋಪ. ಅಕ್ರಮಗಳ ಸರ್ದಾರ ನೀವು. ಆದ್ದರಿಂದ ಇಷ್ಟೇ, ನೀವು ಅನೇಕ ಜನಗಳನ್ನ ಕೂರಿಸ್ಕೊಂಡು ನಮ್ಗಳ ಮೇಲೆ ತುಂಬ ತುಂಬ ಒರಟಾಗಿ ನನ್ನ ಮೇಲೆ ಪತ್ರಿಕಾಗೋಷ್ಠಿ ಮಾಡಿದ ಪರಿಣಾಮ ನಿಮಗೇನು ಇದನ್ನು ಸುಮ್ಮನೆ ನಾವು ಬಿಡೋದಿಲ್ಲ. ನಿಮ್ಮ ನಾ ನಿಮ್ಮ ಹಿಂದಿನ ನೀವು ಮಾಡಿರ್ತಕ್ಕಂಥ ಕರ್ಮಕಾಂಡಗಳಿರ್ಬೋದು, ಮತ್ತು ಮುಂದೆ ನೀವೇನೇನು ಹೇಳ್ತಿದ್ರಲ್ಲ ಜನಗಳಿಗೆಲ್ಲ ಸೌಲಭ್ಯಗಳನ್ನು ಕೊಟ್ಬಿಡ್ತೀವಿ, ಈ ಸೊತ್ತು ಪಟ್ಟಂತ ಕೊಟ್ಬಿಡ್ತೀನಿ ಅಂತೇಳಿ, ಇವೆಲ್ಲವನ್ನೂ ಸಹ ಅರಸೀಕೆರೆಯ ಪ್ರತಿ ಒಬ್ಬರ ಹತ್ರಲ್ಲೂ ಇದೆ ನಿಮ್ಮ ದಾಖಲೆಗಳೆಲ್ಲ. ನೀವು ಮಾಡಿರ್ತಕ್ಕಂಥ ಭ್ರಷ್ಟಾಚಾರದ ದಾಖಲೆಗಳನ್ನ ನನಗಿದಾದ್ಮೇಲೆ ತುಂಬ ಜನ ಫೋನ್ ಮಾಡಿ ಮಾಡಿ ಹೇಳ್ತಾ ಇದ್ದಾರೆ, ನಮ್ಮ ಹತ್ರ ದಾಖಲೆ ತಂದು ಕೊಡ್ತೀವಿ, ಇಂಥ ಕಡೆ ಭ್ರಷ್ಟಾಚಾರ ಮಾಡಿದರೆ, ಇಂಥ ಕಡೆ ಸಿ ಎ ಜಾಗ ಸೈಟ್ ನುಂಗಿದ್ದಾರೆ, ಇಂಥ ಕಡೆ ರಾಜಕಾಲುವೆ ನುಂಗಿದ್ದಾರೆ, ಇಂಥ ಕಡೆ ಭ್ರಷ್ಟಾಚಾರ ಆಗಿದೆ, ನಿತ್ಯದ ಇವರ ಕರ್ಮಗಳು ಏನು ಇವರು ಇವ್ರು ಮಾಡ್ತಾರೆ ಅನ್ನೋಂಥದ್ದು ಎಲ್ಲ ವಿಚಾರಗಳು ನಮಗೆ ತಿಳಿಸ್ತಾ ಇದ್ದಾರೆ. ಬರುವಂಥ ದಿನದಲ್ಲಿ ನಿಮ್ಮ ಏನು ನಗರಸಭಾ ಅಧ್ಯಕ್ಷರಾಗಿ ನೀವು ಮಾಡಿದಂಥ ಅವಧಿಲಿರ್ಬೋದು ಮತ್ತು ಬೇರೆ ಬೇರೆ ನೀವೇನೇನು ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿದ ಅನ್ನೋದನ್ನು ಬಯಲಿಗೆಳೆಯುವಂಥ ಕೆಲಸವನ್ನು ನಮ್ಮನ್ನು ಕೆಣಕಿದ್ದೀರಾ. ನಿಮಗೆ ಬರುವಂಥ ದಿನದಲ್ಲಿ ನಾವು ನಿಮಗೊಂದು ಸವಾಲಾಗ್ತೀವಿ. ನನ್ನ ಮೇಲೆ ನೀವು ಅದೇನು ಆರೋಪಗಳನ್ನು ಮಾಡಿ ಯಾವುದನ್ನು ಸಾಬೀತುಪಡಿಸಿ ನಂದು ಏನು ಮನೆ ಕಿತ್ಕೊಂತೀವಿ ಅಂತ ಹೇಳಿದ್ರೆ ಅದನ್ನು ಕಿತ್ಕೊಳ್ಳಿ. ನಾವು ನಿಮ್ಮ ಮೇಲೆ ಮುಂದಿನ ದಿನದಲ್ಲಿ ನಾವು ಏನು ಹೋರಾಟ ಮಾಡಬೇಕು, ನಿಮ್ಮ ಭ್ರಷ್ಟಾಚಾರವನ್ನು ಯಾವ ರೀತಿ ಬಯಲಿಗೆ ಎಳಿಬೇಕು ಅನ್ನೋಂಥದ್ದನ್ನು ನಾವು ನಿರಂತರವಾಗಿ ನಿಮ್ಮ ವಿರುದ್ಧ ನಾವು ಮಾಡ್ತೀವಿ ಅಂತೇಳಿ ಈ ಸಂದರ್ಭ.